मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
Quitando esa nebulosa, hay una serie de lecciones que hay que aprender de ellos y de nosotros. De ellos supongo de que no tienen que sacar esposados las personas que desean sacar de su propio país. Allá habrá una discusión política sobre, por ejemplo, si no están repitiendo el mismo error de los alemanes en 1943. Los arios en Estados Unidos estaban contentos, incluidos arios colombianos, que no son tan arios, contentos. Sale esa chusma. Delincuentes, dijeron. Nosotros trajimos 42 niños. ¿De dónde acá el señor Trump me le va a decir a 42 niños colombianos que es delincuente?
SION kannada ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ಈಗಾಗಲೇ ನೀವು ಕೆಲವು ಮಾಧ್ಯಮಗಳು ನೋಡಿರ್ತೀರಾ, ಬಹುಶಃ ಗೋಧಿ ಮಾಧ್ಯಮಗಳು ಈ ನ್ಯೂಸ್ ಅನ್ನು ತೋರಿಸಿರಲ್ಲ. ನಿಮ್ಗೆ ಅವ್ರು ಏನ್ ತೋರಿಸಿರ್ತಾರೆ ಅಂತಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಗಂಗಾ ನದಿಯಲ್ಲಿ ಡುಬ್ಕಿ ಹಾಕೋದನ್ನ, ಗಂಗಾ ನದಿಯಲ್ಲಿ ಡುಬ್ಕಿ ಹಾಕೋದನ್ನ ತೋರಿಸಿರ್ತಾರೆ. ಹಗ್ಗ ಹಿಡ್ಕೊಂಡು ಮಂಡಿ ಉದ್ದ ನೀರಲ್ಲಿ ಎಲ್ಲಿ ಬಿದ್ದೋಗ್ಬಿಡ್ತೀನೋ, ಎಲ್ಲಿ ಮುಳುಗೋಗ್ಬಿಡ್ತೀನೋ ಅಂತ ಹೇಳಿ ಭಯದಲ್ಲಿ ಭಯದಲ್ಲಿ ನಡುಗ್ತಾ ಮುಳುಗಿದಂತಹ ಮೋದಿಯನ್ನ ನೀವು ನೋಡಿರ್ತೀರಾ. ಗಂಗಾ ನದಿಯಲ್ಲಿ ಕುಂಭ ಸ್ನಾನ ಮಾಡಿದ ಮೋದಿಯನ್ನ ತೋರಿಸ್ತಾ ಅವರ ಇಡೀ ಸುಮಾರು 4ರಿಂದ 4 ಗಂಟೆ ಈ ಕಾರ್ಯಕ್ರಮ ಗೋಧಿ ಮೀಡಿಯಾ ತೋರಿಸುತ್ತೆ. ಆ ಸಮಯದಲ್ಲೇ ಭಾರತದಲ್ಲಿ ಒಂದು ಘಟನೆ ನಡೀತು. ಅದೇನು ಅಂತಂದ್ರೆ, ಆ ಘಟನೆ ನೋಡ್ತಾ ಇದ್ರೆ ನಮ್ಮ ಹೃದಯ ಕಿತ್ತು ಬರದ ಹಾಗಿತ್ತು, ಕಣ್ಣೀರು ಬರ್ತಾ ಇತ್ತು. ಏನು ಅಂತಂದ್ರೆ, ಅಮೇರಿಕಾದಿಂದ ಅಕ್ರಮವಾಗಿ ನೆಲೆಸಿದ್ದ ಭಾರತೀಯರನ್ನ ವಾಪಸ್ ಕಳಿಸಿದ್ರು.
ಅಕ್ರಮವಾಗಿ ನಿಲ್ಲಿಸೋದು ಯಾವುದೇ ದೇಶದ ತಪ್ಪು. ಅವರನ್ನ ಕಳಿಸ್ರೆ ಏನ್ ತಪ್ಪು ಅಂತ ನೀವು ಕೇಳ್ಬೋದು, ಮೋದಿಯ ಭಕ್ತರು ಕೇಳ್ಬೋದು, ಬಿಜೆಪಿಯವರು ಕೇಳ್ಬೋದು, ಹಾಗೆ ಯಾರು ಬೇಕಾದ್ರೂ ಕೇಳ್ಬೋದು. ಅವರನ್ನ ಕಳಿಸಿದ ತಪ್ಪ ಅಂತ ಹೇಳಿ. ಆದ್ರೆ ಕಳಿಸಿದ ತಪ್ಪಲ್ಲ, ಆ ಕಳಿಸಿದ ರೀತಿ ಇದೆಯಲ್ಲ, the way of be treating the people, ಅವರ ಇಮಿಗ್ರೆಂಟ್ಸ್, ವಲಸಿಗರು, ಆ ವಲಸಿಗರನ್ನ ಕಳಿಸಿದ ರೀತಿ ಇದೆಯಲ್ಲ, ಅದು ಭಯಾನಕವಾಗಿತ್ತು. ನೀವು ನೋಡಿರ್ತೀರಾ, ಕೆಲವು ನಮ್ಮಂತ ಕೆಲವು ಮಾಧ್ಯಮಗಳು ಹೇಳಿರ್ತವೆ ಏನಂತ, ಅವ್ರಿಗೆ ಕಾಲು, ಕೈ ಮತ್ತು ಸೊಂಟ ಇಷ್ಟಕ್ಕೂ ಕೂಡ ಚೈನ್ ಹಾಕಲಾಗಿತ್ತು. ಬೇಡಿ ಬೇಡಿ ಹಾಕಿ ಕೈದಿಗಳಂತೆ ಅವರನ್ನ ಕರ್ಕೊಂಬರಲಾಯಿತು. 205 ಜನರನ್ನ ಕರ್ಕೊಬರ್ಬೇಕಾಗಿತ್ತು. ಆದ್ರೆ ಮಧ್ಯಾಹ್ನ 1:55ಕ್ಕೆ ಅಮೆರಿಕ ಯುದ್ಧ ವಿಮಾನ, ಸೇನಾ ವಿಮಾನ ಪಂಜಾಬ್ನ ಅಮೃತ್ಸರದ ಗುರು ರಾಮದಾಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿತು. 205 ಜನ ಬರಬೇಕಾಗಿತ್ತು, ಬಂದವರು 104 ಜನ. ಇದು ಮೊದಲನೇ ಕಂತು. ಈ ಮೊದಲನೇ ಕಂತಲ್ಲಿ ಹಲವು ಟೆಸ್ಟ್ ಮಾಡಿ ಅವರೆಲ್ಲನ ಚೆಕ್ ಮಾಡಿ ನಮ್ಮ ರಾಜ್ಯದವರ ಅಲ್ವಾ ಅಂತ ಹೇಳಿ, ಮತ್ತು ಅವ್ರಿಗೆ ಯಾರು ಅಪರಾಧ ಹಿನ್ನೆಲೆ ಇದೆ ಅಂತ ಹೇಳಿ ಚೆಕ್ ಮಾಡಿ ಅವರನ್ನ ದೇಶದೊಳಗೆ ಬಿಟ್ಕೊಳ್ಳೋಕೆ ಅವರನ್ನ ವ್ಯವಸ್ಥೆಯನ್ನು ಮಾಡಿದ್ರೆ ಅವ್ರನ್ನ ಯಾರನ್ನೂ ಕೂಡ ಭೇಟಿ ಮಾಡೋಕ್ಕೆ ಬಿಡ್ಲಿಲ್ಲ. ಆದ್ರೆ ಇಲ್ಲಿ ಈ ನ್ಯೂಸ್ಗಿಂತ ಹೆಚ್ಚು ನ್ಯೂಸ್ ಓಡಿದೇನು ಅಂತಾರೆ, ಟ್ರಂಪ್ ಮತ್ತೆ ಮೋದಿ 13ನೇ ತಾರೀಕು ಭೇಟಿ ಆಗ್ತಾ ಇದ್ದಾರೆ ಅನ್ನೋದಷ್ಟೇ ಮುಖ್ಯ ಹೈಲೈಟ್ ಆಗಿ ಎಲ್ಲ ಮೀಡಿಯಾಗಳು ತೋರಿಸ್ತಾ ಇತ್ತು. ಕೊನೆಗೂ ಮೋದಿ ಭೇಟಿಯಾಗಕ್ಕೆ ಹೋಗ್ತಾ ಇದ್ದಾರೆ, ಮೋದಿ ಭೇಟಿ ಆಗ್ತಾ ಇದ್ದಾರೆ. ಟ್ರಂಪ್ ನನ್ನ ಸ್ನೇಹಿತ, my dear friend, my dear friend ಅಂತ. 2019ರ ಚುನಾವಣೆ ಸಮಯದಲ್ಲಿ ಪ್ರಧಾನಿ ಮೋದಿ ಅವರು ಟ್ರಂಪ್ ಪರವಾಗಿ ಪ್ರಚಾರವನ್ನು ನಡೆಸಿದ್ರು. ಅಮೆರಿಕದಲ್ಲಿ ವಾಸ ಇರ್ತಕ್ಕಂಥ ಭಾರತೀಯರ ಮೇಲೆ ಜೈಲು ಮತ್ತು ಟ್ರಂಪ್ ಅವರ ವಲಸೆ ನೀತಿ ತೂಗುಗತಿ ನಡೆದಿದೆ. ಮೋದಿ ಅವರು ಟ್ರಂಪ್ ಅವರೊಂದಿಗೆ ಮಾತನಾಡಿ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಬೇಕು ಅಂತ ಹೇಳಿ ಕುಲ್ವಿಂದರ್ ಸಿಂಗ್ ದಲಿವಾಲ, ಪಂಜಾಬ್ನ NRIಗಳ ವ್ಯವಹಾರಗಳ ಸಚಿವ, ಇವರು ಹೇಳ್ತಾ ಇದ್ದಾರೆ. ಇಲ್ಲಿ ಪರಿಹಾರ ನೀವೇನಾದ್ರೂ ಕಂಡುಹಿಡಿರಿ. ನಾವು ಅಲ್ಲಿ ಅಮೆರಿಕದ ಬಂದ ಒಬ್ಬ ವ್ಯಕ್ತಿ ಹೇಳ್ತಾರೆ, ಪ್ರದೀಪ್ ಅವರ ಪೋಷಕರು ಹೇಳ್ತಾರೆ, ನಾವು ಜಮೀನನ್ನು ಮಾರಾಟ ಮಾಡಿ 20ರಿಂದ 25 ಲಕ್ಷ ಸಾಲ ಮಾಡಿ ಮಗನ ಅಮೆರಿಕ ಕಳಿಸಿದ್ವು. ಈಗ ಅವನನ್ನು ವಾಪಸ್ ಕಳಿಸಲಾಗಿದೆ. ನಮ್ಮ ಸಾಲ ತೀರಿಸೋದಕ್ಕೆ ಭಗವಂತ ಮಾನ್ ಸರ್ಕಾರ ನಮಗೆ ಆರ್ಥಿಕ ನೆರವು ನೀಡಬೇಕು ಅಂತ ಹೇಳಿ, ನನ್ನ ಮಗನಿಗೆ ಸರ್ಕಾರಿ ನೌಕರಿ ನೀಡಬೇಕು ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ನಾವು ಗಮನಿಸಬೇಕಾದದ್ದು, ಇಲ್ಲಿ ಇವರು ಎಲ್ಲೆಲ್ಲಿಂದ ಹೋಗಿದ್ದಾರೆ? ಇವ್ರು ಅತಿ ಹೆಚ್ಚು ಜನ ಗುಜರಾತ್, ಪಂಜಾಬ್, ಹರಿಯಾಣ, ಮಧ್ಯಪ್ರದೇಶ ಈ ಭಾಗದಿಂದ ಹೆಚ್ಚು ಜನ ಹೋಗಲಾಗಿದೆ. ಡಂಕಿ ಅನ್ನೋ ರೂಟ್ ಮೂಲಕ ಇವರು ಅಮೆರಿಕಕ್ಕೆ ಹೋಗ್ತಾರೆ. ಶಾರುಖ್ ಖಾನ್ ಅವರ ಸಿನಿಮಾ ಕೂಡ ಇತ್ತೀಚೆಗೆ ಬಂದಿತ್ತು, ಡಂಕಿ ಅಂತ ಹೇಳಿ. ಅಲ್ಲಿ ಇಡೀ ಒಂದು ಸಮಸ್ಯೆಯನ್ನ ಅತಿ ಹೆಚ್ಚು ದೊಡ್ಡದಾಗಿ ಇದನ್ನ ತೋರಿಸಿದ್ರು ಮತ್ತು ಅದಕ್ಕೆ ಹೇಗೆ ಅಲ್ಲಿ ಜನ ತಮ್ಮ ಜೀವನ ಕಟ್ಕೊಳಕ್ ಹೋಗ್ತಾರೆ ಅಂತ ಕೂಡ ಹೇಳಿದಾಗಿತ್ತು. ಇನ್ನು ನಾನು ಸಾಕಷ್ಟು ವಿಸ್ತಾರ ಮಾತಾಡ್ತೇನೆ. ನಾನು ಮುಖ್ಯವಾಗಿ ಅಂದ್ರೆ ನಮ್ಮ ದೇಶದೊಳಕ್ಕೆ ಅಮೆರಿಕದ ಸೇನೆಯ ವಿಮಾನ ಬರೋದು ಅಂದ್ರೆ ಏನು, ಇದು ಎಷ್ಟು ಎಂಥ ಆಘಾತಕಾರಿ ಬೆಳವಣಿಗೆ ಇದು ನಮ್ಮ ದೇಶದೊಳಕ್ಕೆ. ಮತ್ತೆ ಅವ್ರನ್ನ ಕರ್ಕೊಂಬರೋದೇ ಹೇಗೆ ಅವ್ರನ್ನ? ನಿಜವಾಗ್ಲೂ ಅವರು ಹೋಗಿದ್ದಾರೆ ಜೀವನ, ಅವರು they are not criminals, they are not thieves. ಅವ್ರೇನು ಕೊಲೆ ಮಾಡಿಲ್ಲ, ಕಳ್ಳತನ ಮಾಡಿಲ್ಲ. ಇಮಿಗ್ರೆಂಟ್ಸ್ ಅಲ್ಲಿ ಹೋಗಿದ್ದಾರೆ, ಜೀವನ ಹುಡ್ಕೊಂಡು ಹೋಗಿದ್ದಾರೆ. ಕೆಲವರು ದಾಖಲಾತಿ ಇದೆ, ಕೆಲವರು ದಾಖಲಾತಿ ಇಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಅವರನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಮೋದಿ ಸರ್ಕಾರ ಹೇಗೆ ಒಪ್ಪತ್ತು? ಅಕ್ಸೆಪ್ಟ್ ಅವ್ರ ಪಾಲಿಸಿಗೆ ಮೋದಿ ವಿದೇಶಾಂಗ ಸಚಿವ ಹೇಳ್ತಾರೆ, ಜೈಶಂಕರ ಏನೋ ಹೇಳೋರ ಹೆಸರು, ವಿದೇಶಾಂಗ ಸಚಿವ ಹೇಳ್ತಾರೆ, ಮೋದಿ ಸಾರಿ ಟ್ರಂಪ್ ಅಪ್ಪಟ ರಾಷ್ಟ್ರೀಯವಾದಿ, ನ್ಯಾಷನಲಿಸ್ಟ್, ಅಮೆರಿಕನ್ ನ್ಯಾಷನಲಿಸ್ಟ್ ಅಂತಾರೆ. ಜೈಶಂಕರ್ ಅವರೇ, ಪ್ರಧಾನಿ ನರೇಂದ್ರ ಮೋದಿ ಅವರೇ, ಅಮಿತ್ ಶಾ ಅವರೇ, ನಿಮ್ಮ ನೆಲದೊಳಕ್ಕೆ ಅಮೆರಿಕದ ಯುದ್ಧ ವಿಮಾನ ಹೇಗೆ ಬಂದಿಳೀತು? ನಂಬರ್ 1, ನಿಮ್ಮ ಭಾರತದ ನಾಗರಿಕರಿಗೆ ಕಾಲಿಗೆ ಕೈಗೆ ಬೇಡಿ ಹಾಕಿ ಕೈದಿಗಳಂತೆ ಕರ್ಕೊಂಡ್ಬಂದ್ರಲ್ಲ, ಅದು ನಿಮ್ಗೇನು ಅನ್ನಿಸ್ಲಿಲ್ವಾ? ಇದು ಸೇನೆ ವಿಮಾನ ಬರೋದಕ್ಕೆ ಸಾಧ್ಯವೇ ಇಲ್ಲ, ಬಹಳಷ್ಟು ಅದು ಅಂತಹ ಯಾವುದೇ ದೇಶದ ಇನ್ನೊಂದು ಸೇನೆ ಬಿಟ್ಕೊಳ್ಳಲ್ಲ. ಅದೇ ಇಲ್ಲಿ ಬಿಟ್ಕೊಂಡು ಅವ್ರನ್ನ ಶರಣಾಗಿ ಗುಲಾಮ್ ರೀತಿ, ನೀವೇ ಗುಲಾಮರು, ಆಗ ಅವರನ್ನ ಬಿಟ್ಕೊಂಡಿದ್ದ ರೀತಿ ಬಹಳ ದೊಡ್ಡ ಮಟ್ಟಕ್ಕೆ ಅನ್ನಿಸ್ತು. ಮತ್ತು ಇಲ್ಲಿ ಈಗಾಗಲೇ ಬರೀ ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ಗ್ವಾಟೆಮಾಲಾ, ಪೆರು, ಆ ಕಡೆ ಕೊಲಂಬಿಯಾ ದೇಶಗಳಿಗೂ ಕೂಡ ಈ ರೀತಿಯ ವಲಸಿಗರನ್ನ, ಅಕ್ರಮ ವಲಸಿಗರನ್ನ ಟ್ರಂಪ್ ಸರ್ಕಾರ ಕಳಿಸಿದೆ. ಟ್ರಂಪ್ ಸರ್ಕಾರ ಇಲ್ಲಿ ಈ ರೀತಿ ಯುದ್ಧ ವಿಮಾನದಲ್ಲಿ ಕಳಿಸತಕ್ಕಂಥ ಉದ್ದೇಶ ಏನು ಅಂತಂದ್ರೆ, ಅವರು ಟ್ರಂಪ್ ಮತ್ತೆ ಅವರ ಫ್ರೆಂಡ್ ಮತ್ತೆ ಅವರ ಇನ್ವೆಸ್ಟರ್ ಯಾರು, ಎಲಾನ್ ಮಸ್ಕ್, ಇವರೆಲ್ಲ ಸೇರ್ಕೊಂಡು ಇಡೀ ವಿಶ್ವಕ್ಕೆ ಒಂದು ಥ್ರೆಟ್ ಮಾಡ್ತಾ ಇದ್ದಾರೆ, ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ, ನೀವೆಲ್ಲ ನಮ್ ಗುಲಾಮರು, ನಾವ್ ಹೇಳ್ದಂಗೆ ಕೇಳ್ಬೇಕು ನೀವು ಅಂತೇಳಿ. ಆ ಗುಲಾಮ್ಗಿರಿಗೆ ಇವರು ಒಪ್ಕೊಂಡಿದ್ದಾರೆ, ಪ್ರಧಾನಿ ನರೇಂದ್ರ ಮೋದಿ ಒಪ್ಕೊಂಡಿದ್ದಾರೆ, ಅಮಿತ್ ಶಾ ಒಪ್ಕೊಂಡಿದ್ದಾರೆ, ರಾಜನಾಥ್ ಸಿಂಗ್ ಒಪ್ಕೊಂಡಿದ್ದಾರೆ, ಜೈಶಂಕರ್ ಅವರು ಕೂಡ ಒಪ್ಕೊಂಡು ಆ ಒಂದು ವಲಸಿಗರನ್ನ ಭಾರತಕ್ಕೆ ಬರಮಾಡ್ಕೊಂಡ್ರು. ನಿಮ್ಗೆಲ್ಲ ನೆನಪಿರ್ಬೋದು, ಆಪರೇಷನ್ ಗಂಗಾ ಅಂತ ಹೇಳಿ ಒಂದು ವಿದೇಶದಲ್ಲಿ ಓದ್ತಾ ಇದ್ದಂತಹ, ಅದರಲ್ಲೂ ಯುಕ್ರೇನ್ ನಲ್ಲಿ ಓದ್ತಾ ಇದ್ದಂತಹ ವಿದ್ಯಾರ್ಥಿಗಳನ್ನ ಇಲ್ಲಿ ಈ ದೇಶಕ್ಕೆ ಕರ್ಕೊಂಬರಲಾಯ್ತು ಭಾರತಕ್ಕೆ. ಸೊ ಕರ್ಕೊಂಬಂದಾಗ ನಿಮ್ಗೆಲ್ಲ ನೆನಪಿರ್ಬೋದು, ಆಪರೇಷನ್ ಗಂಗಾ ವಿಡಿಯೋಗಳನ್ನ ನೋಡಿರ್ತೀರಾ ನೀವು. ಅಲ್ಲಿ ಸಚಿವೆ ಸೋತೋದ್ರಲ್ಲಮ್ಮ ಇದ್ರಲ್ಲಿ ರಾಹುಲ್ ಗಾಂಧಿ ವಿರುದ್ಧ, ರಾಹುಲ್ ಗಾಂಧಿಯ ಕ್ಷೇತ್ರದಲ್ಲಿ ನಿಂತು ಸೋತ ಬಹಳ ಗ್ಯಾಸ್ ಎಲ್ಲ ತಲೆ ಮೇಲೆ ಹೊತ್ಕೊಂಡು ಬಹಳ ಫೇಮಸ್ ಆಗಿದ್ರು, ನಟಿ ಆಗಿದ್ರು, ನಿಮ್ಗೆಲ್ಲ ಗೊತ್ತಿರುತ್ತೆ. ಅವರು ಹೋಗಿ ಆ ವಿದ್ಯಾರ್ಥಿಗಳನ್ನ ಕರ್ಕೊಂಡ್ ಬಂದಿದ್ರು. ಕರ್ನಾಟಕದಿಂದ ತೇಜಸ್ವಿ ಸೂರ್ಯ ಹೋಗಿದ್ರು. ಹೀಗೆ ಬೇಕಾದಷ್ಟು ಜನ ಹೋಗಿ ಎಲ್ಲ ಮಂತ್ರಿಗಳು ಎಲ್ಲ ಹೋಗಿ ಅವ್ರನ್ನ ಬರ್ಮಾಡ್ಕೊಂಡು ಆ ಮೋದಿಗೆ ಜೈ ಅಂತ ಹೇಳಿ, ಭಾರತ್ ಮಾತಕ್ಕೆ ಜೈ ಅಂತ ಹೇಳಿ, ನಿಮಗೆ ಜೈ ಅಂತ ಹೇಳಿ ಪ್ರಹಸನ ನಡೆಸಿ ಕರ್ಕೊಂಡ್ ಬಂದಿದ್ರು. ಆದ್ರೆ ಇವತ್ತು ಇವರನ್ನ ರಿಸೀವ್ ಮಾಡಕ್ಕೆ ಯಾರು ಯಾಕೆ ಹೋಗ್ಲಿಲ್ಲ? ಯಾರು ಯಾಕೆ ಹೋಗ್ಲಿಲ್ಲ? ಮತ್ತು ಇದನ್ನ ನಾ ಯಾಕೆ ಈ ರೀತಿ ನಾವು ಗಮನಿಸ್ತಾ ಇದೀವಿ ಅಂತಂದ್ರೆ, ಇಲ್ಲಿ ಮುಖ್ಯವಾಗಿ ಕೊಲಂಬಿಯಾ ಅನ್ನೋ ಪುಟ್ಟ ರಾಷ್ಟ್ರ, ಆ ಪುಟ್ಟ ರಾಷ್ಟ್ರದ ಅಧ್ಯಕ್ಷ, ಈ ಅಧ್ಯಕ್ಷ ಅಲ್ಲಿ ಪುಟ್ಟ ರಾಷ್ಟ್ರ ಅಲ್ಲಿಯ ಅಧ್ಯಕ್ಷ ಒಂದು ಈ ಒಂದು ಟ್ರಂಪ್ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ. ಏನು ಎಚ್ಚರಿಕೆಯನ್ನ ಕೊಡ್ತಾರೆ ಅವರು? ನೀವು ನಮಗೆ ಹೇಗೆ ನಮ್ಮ ದೇಶದವರಿಗೆ ನೀವು ಇವ್ರನ್ನ ಬೇಡಿ ಹಾಕ್ತೀರಾ, ಹೇಗೆ ನಮಗೆ ಕಳಿಸ್ತೀರಾ? ನೋ ನೋ ನೋ, ನಮ್ ನೆಲದೊಳಕ್ಕೆ ನಿಮ್ಮ ವಿಮಾನ ಬರಬಾರ್ದು. ಆ ಕೊಲಂಬಿಯನ್ ಪ್ರೆಸಿಡೆಂಟ್ ಗಸ್ಟಾವೋ ಪೆಟ್ರೋ ಅಂತ ಹೇಳಿ ಅವರು US ಅಮೆರಿಕದ ಕಾರ್ಯಾಚರಣೆ ಡಿಪೋರ್ಷನ್ ಈ ರೀತಿಯ ಕಳಿಸೋದನ್ನ ವಿರೋಧಿಸ್ತಾರೆ. ಮತ್ತು ನಮ್ಮ ಫ್ಲೈಟ್ನೇ ಕಳಿಸ್ತೀವಿ, ಅದಕ್ಕೆ ಅದರಲ್ಲಿ ಕಳಿಸಿ, ನೀವು ಗೌರವಯುತವಾಗಿ ಕಳಿಸಿ. ಅವರು ನಮ್ಮ ದೇಶದ ನಾಗರಿಕರು, ಅಲ್ಲಿ ಹೋಗಿ ಅವರು ಪ್ರವಾಸಿಗರಾಗಿದ್ದಾರೆ, ವಿದೇಶಿಗರು ಓದಕ್ ಹೋಗಿದ್ದಾರೆ, ಇನ್ನೇನೋ ಮಾಡಕ್ ಹೋಗಿದ್ದಾರೆ, ಅವರು ಅಪರಾಧಿಗಳಲ್ಲ, ಅವ್ರನ್ನ ಗೌರವಯುತವಾಗಿ ನಾವು ಕರ್ಕೊಂಡ್ಬರ್ತೀವಿ, ನಮ್ಮ ದೇಶದ ವಿಮಾನದಲ್ಲಿ ಕರ್ಕೊಂಡ್ಬರ್ತೀವಿ, ನೀವು ಕಳಿಸ್ಬೇಡಿ ನಿಮ್ಮ ವಿಮಾನನ ಅಂತ ಹೇಳಿ ಜಗಳ ಮಾಡಿ, ಅವ್ರ ಜೊತೆ ಮಾತುಕತೆ ಮಾಡಿ, ಜಗಳ ಮಾಡಿ, ಒಬ್ಬ ಇಡೀ ವಿಶ್ವದಲ್ಲಿ ಮೊದಲ ಬಾರಿಗೆ ಟ್ರಂಪ್ಗೆ ಎದುರೇ ಕೊಟ್ಟಂತಹ ಅಧ್ಯಕ್ಷ ಅಂದ್ರೆ ಇವರು ಕೊಲಂಬಿಯನ್ ಪ್ರೆಸಿಡೆಂಟ್ ಗಸ್ಟಾವೋ ಪೆಟ್ರೋ. ಇವರು ಅಮೆರಿಕಾದ ಈ ಒಂದು ವಲಸಿಗ ಒಂದು ಕ್ರಮವನ್ನ ವಿರೋಧಿಸ್ತಾರೆ ಮತ್ತು ವಿಮಾನವನ್ನ ಇಳಿಸೋದಕ್ಕೂ ಕೂಡ ವಿರೋಧವನ್ನ ಮಾಡ್ತಾರೆ. ಇನ್ಕ್ಲೂಡಿಂಗ್ ಅಲ್ಲಿಯ ಜನ ಅವರೆಲ್ಲರಿಗೂ ಕೂಡ ಅವ್ರನ್ನೆಲ್ಲ ಇವರೇ ಹೋಗಿ ಆ ವಿಮಾನದಲ್ಲಿ ಬಂದಾಗ ಇವರೇ ಹೋಗಿ ಭೇಟಿ ಮಾಡಿ ಅವ್ರನ್ನೆಲ್ಲ ಬರ್ಮಾಡ್ಕೊಂಡು ನಿಮಗೆ ನಾವು ಪುನರ್ವಸತಿ ಕಲ್ಪಿಸ್ತೀವಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಗಸ್ಟಾವೋ ಪೆಟ್ರೋ ಹೋಗಿ ಅವ್ರನ್ನ ಅಂತ ಬರ್ಮಾಡ್ಕೊಂಡು ಅವ್ರಿಗೆ ಎಲ್ಲವನ್ನ ಕೊಡ್ತೀವಿ ವ್ಯವಸ್ಥೆ ಅಂತ ಹೇಳಿ ಒಂದು ನಾವು ಚಿತ್ರ ನೋಡಿದ್ರೆ, ನಮ್ಮ ದೇಶದೊಳಕ್ಕೆ ಮಿಲಿಟರಿ ಅಮೆರಿಕದ ಮಿಲಿಟರಿ ವಿಮಾನವನ್ನ ಬಿಟ್ಟು ಅವ್ರನ್ನ ಕಳ್ಳರಂತೆ, ದರೋಡೆಕೋರರಂತೆ, ಕತ್ತಿಗೆ ಸೊಂಟಕ್ಕೆ, ಕೈಗೆ, ಕಾಲಿಗೆ ಎಲ್ಲದಕ್ಕೂ ಅವ್ರನ್ನ ಚೈನ್ ಹಾಕಿ ಕಳ್ಳರಂತೆ, ದರೋಡೆಕೋರಂತೆ ಅವ್ರನ್ನ ಕರ್ಕೊ ಬಂದ್ರಲ್ಲ, ಅದನ್ನ ಇನ್ನು ಏನು ನಮ್ಗೆ ಆಶ್ಚರ್ಯ ಅಂತಂದ್ರೆ, ಅದನ್ನ ಯಾವೊಬ್ಬ ಭಾರತೀಯ ಅದನ್ನ ಖಂಡಿಸ್ಲಿಲ್ಲ, ಯಾವೊಂದು ಭಾರತೀಯ ಮಾಧ್ಯಮ ಖಂಡಿಸ್ಲಿಲ್ಲ. ಅವ್ರು ಆ ಕಾಲಕ್ಕೆ ಏನ್ ತೋರಿಸ್ತಾ ಇದ್ರು ಅಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ನೀರಲ್ಲಿ ಮುಳುಗೋದನ್ನು ತೋರಿಸ್ತಾ ಇದ್ರು, ಗಂಗಾ ನದಿಯಲ್ಲಿ ಮುಳುಗೋದು ತೋರಿಸ್ತಾ ಇದ್ರು.
ಅಂದ್ರೆ ಆ ವಲಸಿಗರು ಯಾಕೆ ಹೋಗಿದ್ರು? ವಲಸಿಗರು ಹಂಗಾರೆ ಹೋಗಿ ಅವರ ಅಕ್ರಮ ವಲಸಿಗರು ಅವ್ರಿಗೆ ಹಾಗೆ ಕರ್ಕೊಂಬಂದ ತಪ್ಪೇನು ಇಲ್ಲ, ಹಾಗಲ್ಲ. ಅವರು ಅಪರಾಧ ಏನವ್ರದ್ದು? ಭಾರತ ದೇಶದಲ್ಲಿ ಬದುಕಕ್ಕಾಗ್ತಾ ಇಲ್ಲ, ಜಮೀನ್ ಮಾರಿ, ಚಿನ್ನ ಮಾರಿ ಅಮೆರಿಕದಲ್ಲಿ ದುಡಿಯಕ್ ಹೋಗೋಣ ಅಂತ ಹೇಳಿ ಹೋಗಿದ್ರು, ಕಳ್ಳ ಮಾರ್ಗದಲ್ಲಿ ಹೋಗಿದ್ರು. ಸೊ ಇಂಥವ್ರಿಗೆ ಅಂತ ಅಂದ್ರೆ ಜೀವನ ಕಟ್ಕೊಳಕ್ ಹೋಗಿದ್ದವ್ರಿಗೆ ಇವತ್ತು ಇಡೀ ಅವರು ಅಪರಾಧಿಗಳ ತರ ಅವರನ್ನ ಕಳಿಸಿದ್ರು. ಆಪರೇಷನ್ ಗಂಗಾ ಇವರಿಗೆ ಹೆಸರು ತಂದು ಕೊಡ್ತು, ಹೆಸರು ತರ ಎಲ್ಲಿ ಹೆಸರು ಬರುತ್ತೋ ಅವರೇ ಅಲ್ಲಿ ಕೆಲಸ ಮಾಡ್ತಾರೆ, ಇಲ್ಲ ಅಂದ್ರೆ ಕೆಲಸ ಮಾಡೋದಿಲ್ಲ. ಇದು ಮೋದಿಯವರ ನೀತಿ. ಮತ್ತು ಯಾವೊಂದು ಮೀಡಿಯಾ, ಯಾವೊಬ್ಬ ರಾಜಕಾರಣಿ ಯಾರು ಕೂಡ ಇದನ್ನ ಪ್ರಶ್ನೆ ಮಾಡಿಲ್ಲ. ಸದನದಲ್ಲೇ ಮಾತನಾಡಿದ್ರು, ಸದನದಲ್ಲೇ ಕೆಲವು ಸಂಸತ್ನಲ್ಲೇ ಮಾತನಾಡಿದ್ರು. ನಿಮ್ದೇನಿದೆ, ನಿಮ್ದು ಪಾಲಿಸಿ ಏನಿದೆ? ನಿನ್ನೆ ನೀವು ಸಂಸತ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಭಾಷಣವನ್ನ ಕೇಳ್ತಾ ಇದ್ರೆ ನಿಮ್ಮ ವಿದೇಶಾಂಗ ನೀತಿ ಬಗ್ಗೆ ಬಹಳ ಮಾತನಾಡ್ತಾರೆ ಕೆಲವರು, ಅವ್ರಿಗೆ ಕೆಲವ್ರಿಗೆ ಫ್ಯಾಷನ್ ಇದೆ ಮತ್ತೆ ಮೆಚೂರ್, ತಾವು ಮೆಚೂರ್ ಅನ್ಸ್ಕೊಳ್ಳೋಕೆ ವಿದೇಶಾಂಗ ನೀತಿಯ ಬಗ್ಗೆ ಮಾತನಾಡ್ತಾರೆ ಅಂತ ಹೇಳಿ ರಾಹುಲ್ ಗಾಂಧಿಯನ್ನು ಕುಟುಕಿದ ನರೇಂದ್ರ ಮೋದಿ ಅಮೆರಿಕದ CIA agent ಬರೆದಂತ ಒಂದು ಪುಸ್ತಕ ಜಾನ್ ಎಫ್ ಕೆನಡಿ ಮತ್ತು ನೆಹರು ನಡುವಿನ ಮಾತುಕತೆಯ ಕುರಿತಂತೆ ಒಂದು ಬರೆದ ಪುಸ್ತಕ, ಬ್ಯಾನ್ ಆಗಿರತಕ್ಕಂಥ ಪುಸ್ತಕ, CIA agent ಬರೆದಂತ ಪುಸ್ತಕವನ್ನ ರೆಫರ್ ಮಾಡ್ತಾರೆ. ನಿಮ್ಗೇನಾದ್ರೂ ವಿದೇಶಾಂಗ ನೀತಿ ಬಗ್ಗೆ ಮುಂದೆ ಕೆಲಸ ಮಾಡ್ಬೇಕಂದ್ರೆ ಆ ಪುಸ್ತಕ ಓದ್ಕೊಳ್ಳಿ ಅಂತ ಹೇಳಿ. ಇವತ್ತು ನಾಚಿಕೆ ಆಗಲ್ವಾ ಬಿಜೆಪಿಯವರಿಗೆ? ನಾಚಿಕೆ ಆಗಲ್ವಾ ನರೇಂದ್ರ ಮೋದಿಗೆ? ನಮ್ಮ ಭಾರತೀಯರಿಗೆ ಚೈನ್ಗೆ, ಸಾರಿ, ಕಾಲ್ಗೆ, ಕೈಗೆ, ಸೊಂಟಕ್ಕೆ ಚೈನ್ ಹಾಕಿ ಅವ್ರನ್ನ ಕರ್ಕೊಂಡ್ಬಂದ್ರಲ್ಲ, ಅದ್ ನಾಚಿಕೆ ಆಗ್ಲಿಲ್ವಾ ನಿಮ್ಗೆ? ಯಾರಿಗೂ ನೋವಾಗ್ಲಿಲ್ವಾ ನಿಮ್ಗೆ? ಇದು ನಾವು ಕೇಳ್ಬೇಕಾಗಿರೋ ಪ್ರಶ್ನೆ. ಆದ್ರೆ ಇದನ್ನ ಕೇಳಬೇಕಾದಂತಹ ಮಾಧ್ಯಮ, ರಾಜಕಾರಣಿಗಳು, ವಿರೋಧ ಪಕ್ಷರು ಕೂಡ ಇದು ಅತ್ಯಂತ ದೊಡ್ಡದಾಗಿ ಅವ್ರ ಪರವಾಗಿ ಮಾತನಾಡ್ತಕ್ಕಂಥ, ಕೇಳ್ತಕ್ಕಂಥ ಕೆಲಸವನ್ನ ಮಾಡ್ಲಿ. ಇದು ಬಹಳ ಸೋಜಿಗ ಮತ್ತು ಬೇಸರದ ಸಂಗತಿ. ಅಂದ್ರೆ ಅವರನ್ನ ನಡ್ಸ್ಕೊಂಡಿರೋ ರೀತಿ ಇದೆಯಲ್ಲ, ಅದು ತುಂಬಾ ಅಮಾನವೀಯ. ಅಂದ್ರೆ ಅವ್ರ ಒಬ್ಬ ಮೃಗಗಳಿಂತ ಕಡೆಯಾಗಿ ಅವ್ರನ್ನ ಕರ್ಕೊಂಡ್ಬಂದ್ರು. ಮತ್ತು ಅಮೆರಿಕಾದ ವೆಬ್ಸೈಟ್ ಅಲ್ಲಿ, ಅಮೆರಿಕಾದ ಟ್ವಿಟರ್ಗಳಲ್ಲಿ, ಅಮೆರಿಕ ಸೇನೆಯ ಟ್ವಿಟರ್ನಲ್ಲಿ ಮತ್ತು ಟ್ರಂಪ್ ಅವರ ಪರ್ಸನಲ್ ಸೆಕ್ರೆಟರಿ ಅವರ ಟ್ವಿಟರ್ಗಳಲ್ಲಿ ಈ ಎಲ್ಲ ಫೋಟೋಗಳಿದ್ದಾವೆ. ಅಲ್ಲಿ ಅವರು ಹೊರಟಾಗ ಮಧ್ಯಾಹ್ನ 1:15ಕ್ಕೆ ಇಲ್ಲಿಗೆ ಬಂದ್ರು. ಅವ್ರು ಹೊರಟಾಗ ಕೂಡ ಕೆಲವು ಚಿತ್ರಗಳು ಬಿಡುಗಡೆ ಆಯ್ತು. ಬರೀ not only India, ಪೆರು, ನಾನು ಆಗಲೇ ಹೇಳಿದಂಗೆ ಪೆರು, ಗ್ವಾಟೆಮಾಲಾ, ಕೊಲಂಬಿಯಾ ಈ ದೇಶಗಳಿಗೆ ಕೂಡ ಅವರು ಕಳಿಸಿದ್ರು. ಆ ಕಳಿಸಂತ ಸಂದರ್ಭದಲ್ಲಿ ಅವರ ವೆಬ್ಸೈಟ್ಗಳಲ್ಲೇ ಫೋಟೋಗಳನ್ನ ಹಾಕಿದ್ದಾರೆ, ವಿಡಿಯೋಗಳನ್ನ ಹಾಕಿದ್ದಾರೆ. ಅವ್ರು ಯಾಕೆ ಹಾಕಿದ್ರು ಆ ರೀತಿ ಅಂತಂದ್ರೆ, ನನ್ನ ಮಕ್ಕಳ ಇನ್ಯಾರಾದ್ರೂ ಅಮೆರಿಕಕ್ಕೆ ಬಂದ್ರೆ ನೋಡಿ ನಿಮ್ಗೆ ಇದೇ ಗತಿ ಅಂತ ಹೇಳಿ.
ನೀವ್ ಯಾರು ಬರಬಾರ್ದು ಇಲ್ಲಿಗೆ, ಇದು ನಮ್ಮ ಅಮೆರಿಕ, ಇದು ನಮ್ದಿದು, ಇಲ್ಲಿ ನಾವೇ ಬದುಕ್ಬೇಕು, ನಮ್ದು ಸಂಪತ್ತಿದು, ನಮ್ದಿದು, ನೀವ್ ಯಾಕೆ ಬರ್ತೀರಾ, ಯಾಕೆ ಇಲ್ಲಿಗೆ ಬರ್ತೀರಾ ಅನ್ನೋದ್ರ ಎಚ್ಚರಿಕೆಯನ್ನು ಕೊಡೋದಕ್ಕೆ ಈ ರೀತಿಯ ಕೋಳವನ್ನ ಹಾಕಿ, ಮತ್ತು ಇನ್ನೊಂದು ಬೆದರಿಕೆ ಹಾಕಿದೇನು ಅಂತಂದ್ರೆ, ಆಯಾ ದೇಶಗಳಿಗೆ ತಮ್ಮ ಮಿಲಿಟರಿ ವಿಮಾನವನ್ನ ನುಗ್ಗಿಸಿ ಅಲ್ಲಿ ಇಳಿಸಿ, ಅವ್ರ ನೆಲದಲ್ಲಿ ಇಳಿಸಿ ಒಂದು ಸಂದೇಶನ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಅಮೆರಿಕ ಯಾವತ್ತು ಯಾವತ್ತು ಬೇಕಾದ್ರೂ ಯಾವ ದೇಶಕ್ಕಾದ್ರೂ ನುಗ್ತೀವಿ, ನಾವು ನಿಮ್ಗೆ ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನೋ ಮೆಸೇಜ್ ಅನ್ನು ಕೂಡ ಪಾಸ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಭಾರತ ಕೂಡ ಹೊರತಾಗಿಲ್ಲ. ಒಂದೇ ಒಂದು ಸಹ ಒಂದು ಮಾತನ್ನು ಅವರನ್ನ ವಿರೋಧಿಸಿಲ್ಲ. ಇವತ್ತು ನೋಡ್ತಾ ಇದ್ದೆ, ಒಬ್ಬ IRS officer ಅವ್ರನ್ನ ವಕ್ತಾರರು ಅಂತ ಕರೀತಾರೆ. ಈ ವಕ್ತಾರರು ಹೇಳ್ತಾ ಇದ್ರು, ನಮ್ಮ ಭಾರತ ಮತ್ತು ಅಮೆರಿಕ ಸಂಬಂಧ ಚೆನ್ನಾಗಾಗ್ತದೆ, ಸುಂದರವಾಗಿ ಆಗ್ತದೆ, ಎಲ್ಲ ಆಗ್ತಾ ಇದೆ, 13ನೇ ತಾರೀಕು ಮೋದಿ ಅವ್ರನ್ನ ಭೇಟಿ ಆಗ್ತಿದ್ರೆ ಅಕ್ರಮ ವಲಸಿಗರನ್ನ ಕರ್ಸ್ಕೊತಾ ಇದೀವಿ ಅಂತ ಹೇಳಿ 2-3 ಸಾಲಲ್ಲಿ ಮಾತನಾಡಿ ಎಂಥ ಒಂದು ದಯನೀಯ ಸ್ಥಿತಿ ಬಂತು ನೋಡಿ. ವಿದೇಶಾಂಗ ಸಚಿವ ಮಾತನಾಡಿಲ್ಲ, ವಕ್ತಾರ ಒಬ್ಬ IAS IRS ಅಧಿಕಾರಿ ಮಾತಾಡ್ತಾರೆ, ಗೃಹ ಸಚಿವ ಮಾತಾಡ್ಲಿಲ್ಲ, ರಕ್ಷಣಾ ಸಚಿವ ಮಾತಾಡಲಿಲ್ಲ, ಪ್ರಧಾನಿ ನೀರಲ್ಲಿ ಮುಳುಗ್ತಾ ಇದ್ರು. ಇದು ನಮ್ಮ ದೇಶದ ಸ್ಥಿತಿ, ಇದು ವಿದೇಶಾಂಗ ನೀತಿ. ಅಮೆರಿಕ CIA agent ಬರೆದು ವಿದೇಶಾಂಗ ನೀತಿ ತಿಳ್ಕೊಳ್ಳಿ ಅಂತ ಹೇಳಿ ಬಿಟ್ಟಿ ಪ್ರವಚನ ಕೊಟ್ಟ ನರೇಂದ್ರ ಮೋದಿಯ ವಿದೇಶಾಂಗ ನೀತಿ. ಭಾರತೀಯರಿಗೆ ಕಳ್ಳರ ರೀತಿ ಕರೆಸ್ಕೊಂಡಂತ ದೇಶ ಮತ್ತು ಭಾರತ ನೆಲದೊಳಗೆ ಅಮೆರಿಕ ಯುದ್ಧ ವಿಮಾನವನ್ನು ಇಳಿಸಿದಂತಹ ದೇಶ ಇದು. ಅಂತ ಪ್ರಧಾನಿ, ಆ ಪ್ರಧಾನಿಯನ್ನ ಹಾಡಿ ಹೊಗಳತಕ್ಕಂಥ ಅಂಧಭಕ್ತರು, ಆ ಪ್ರಧಾನಿಯನ್ನ ಹಾಡಿ ಹೊಗಳತಕ್ಕಂಥ ಅಂಧಭಕ್ತರು ಮತ್ತು ಎಲ್ಲ ಅವ್ರು ಯಾರು ಅಂದ್ರೆ ಎಲ್ಲರೂ ಮೇಲ್ವರ್ಗದವರು, ಬುದ್ಧಿವಂತರು, ವಿದ್ಯಾವಂತರು. ಏನಾಗಿದೆ ಇವ್ರ ತಲೆಗೆ? ಯಾಕೆ ಹೀಗೆ ಇವರು, ಯಾಕೆ ಹೀಗೆ ಇವರನ್ನ ಇಂಥ ವ್ಯಕ್ತಿಯನ್ನ ವೈಭವೀಕರಿಸ್ತಾರೆ, ಇಂಥ ವ್ಯಕ್ತಿಯನ್ನ ಹಾಡಿ ಹೊಗಳಿ ಅವರ ಎಲ್ಲಾ ತಪ್ಪುಗಳನ್ನ ಮುಚ್ಚಾಕಿ 5,000 ರೂಪಾಯಿ ಗ್ಯಾಸ್ ಆದ್ರೂ ನಾವು ತಗೋತೀವಿ, 1,000 ರೂಪಾಯಿ ಲೀಟರ್ ಪೆಟ್ರೋಲ್ ಆದ್ರೂ ತಗೋತೀವಿ ಅಂತ ಹೇಳಿ ಹಾಡಿ ಹೊಗಳ್ತಕ್ಕಂಥ ಯಾಕೆ, ಏನಾಗಿದೆ ಭಾರತೀಯರಿಗೆ? ಇದು ನಾವು ಕೇಳಬೇಕಾಗಿರೋ ಪ್ರಶ್ನೆ. ಇನ್ನು ಬಹಳ ಇಂಟ್ರೆಸ್ಟಿಂಗ್ ಆಗಿರೋದಕ್ಕಂತ ಅಂಶ ಅಂದ್ರೆ, ಇದನ್ನ ವಿರೋಧಿಸ್ತಾ ಇದ್ರೆ ಇದನ್ನ ವಿರೋಧಿಸ್ಬೇಕು. ಇನ್ ಮುಂದೆ ಬರೀ ಇದು ವಲಸಿಗರ, ಅಕ್ರಮ ವಲಸಿಗರನ್ನ ಡಿಪೋರ್ಟ್ ಮಾಡೋದಲ್ಲ, ಅಂದ್ರೆ ನಿಮ್ಮನ್ನ ಅವ್ರನ್ನ ನಿಮ್ಮ ದೇಶಕ್ಕೆ ತಂದು ಇಳಿಸೋದಷ್ಟೇ ಅಲ್ಲ, ಮುಂದೆ ಅಮೆರಿಕ ಹೇಳ್ದಾಗ ಕೇಳ್ಬೇಕಾಗತ್ತೆ. ಎಲ್ಲ ನೀತಿಗಳನ್ನ ನೀವು ಅಮೆರಿಕದ ಪರವಾಗಿ ಮಾಡ್ಬೇಕಾಗತ್ತೆ. ಹೌದು, ಹಾಗೆ ಮಾಡ್ತಾ ಇದ್ದಾರೆ, ಎಲ್ಲವನ್ನು ಅಮೆರಿಕದ ಪರವಾಗಿ ಆ ನೀತಿಗಳನ್ನ ರೂಪಿಸ್ತಾ ಇದ್ದಾರೆ, ಅದರ ಪ್ರಕಾರನೇ ನಡ್ಕೊಳ್ತಾ ಇದ್ದಾರೆ, ಅಷ್ಟರ ಮಟ್ಟಿಗೆ ವಿಧೇಯರಾಗಿ ವರ್ತಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಈಗ ರಾಹುಲ್ ಗಾಂಧಿ ಕೇಳ್ತಾರ ಪ್ರಶ್ನೆಗೆ, ನಿಮ್ಗೆ ಪ್ರಮಾಣ ವಚನಕ್ಕೆ ಜೈಶಂಕರ್ ಅಪಾಯಿಂಟ್ಮೆಂಟ್ ತರಕ್ ಹೋಗಿದ್ರಲ್ಲ ಅಂತ ಹೇಳಿದ್ದು ಚುಚ್ಚುಬಿಡ್ತವ್ರಿಗೆ. ಈಗ ಹೆಂಗಾದ್ರೂ ಮಾಡಿ ಈ ಟ್ರಂಪ್ ಅವ್ರನ್ನ ಭೇಟಿ ಮಾಡಿ ಫೋಟೋ ತೆಗೆಸ್ಕೊಂಡು ನಾನು ವಿಶ್ವಗುರು ಅಂತ ಹೇಳಿ ಎದೆ 72 ಇಂಚ್ ಅದೆಷ್ಟೋ ಇಂಚಿನ ಎದೆ ಅಂತ ಹೇಳ್ಕೊತಾರಲ್ಲ, ಆ ಎದೆ ಚಾಚ್ಕೊಂಡು ನಿಂತ್ಕೋಬೇಕು ಅಂತ ಹೇಳಿ ಬಹಳ ಹಪಹಪಿಸ್ತಾ ಇದ್ದಾರೆ. ಇಂತಹ ಫೇಕ್ ವ್ಯಕ್ತಿತ್ವದ, ಇಂತಹ ಒಂದು ಏನು ಇಡೀ ದೇಶದ ಬಗ್ಗೆ, ನಾಗರಿಕರ ಬಗ್ಗೆ ಸ್ವಲ್ಪವೂ ಕಾಳಜಿ ಇಲ್ಲದ ಇಂತಹ ವ್ಯಕ್ತಿಯನ್ನ ನಾವು ಪ್ರಧಾನಿ ಮಾಡಿ ಕೂರಿಸಿದೀವಲ್ಲ ಮತ್ತು ಅವ್ರನ್ನ ವಿಶ್ವಗುರು ಅಂತ ಹಾಡಿ ಹೊಗಳುತ್ತಾ ಇದೀವಲ್ಲ ನಾವು, ನಾವು ಅಂದ್ರೆ ಎಲ್ಲರೂ ಭಾರತೀಯರು. ಮತ್ತೆ ಇಂಥ ತಪ್ಪುಗಳಾದಾಗ ಖಂಡಿಸ್ಬೇಕಾಗಿತ್ತು, ಮಾಧ್ಯಮಗಳು ಖಂಡಿಸ್ಬೇಕಾಗಿತ್ತು, ನಾವು ಖಂಡಿಸ್ಬೇಕಾಗಿತ್ತು, ರಾಜಕೀಯ ಪಕ್ಷಗಳು ಖಂಡಿಸ್ಬೇಕಾಗಿತ್ತು. ಅಂದ್ರೆ ಇವ್ರಿಗೆ ಯಾರಿಗೂ ಮಾನ ಮರ್ಯಾದೆ, ಒಂದ್ ಸಣ್ಣ ಮಾನವೀಯತೆ ಏನು ಇಲ್ವಾ ಇವ್ರಿಗೆ ಅಂತ. ಯಾಕೆಂದ್ರೆ ಅವ್ರ ಮಕ್ಕಳಲ್ವಲ್ಲ ಅಲ್ಲಿ ಬೇಡಿ ಹಾಕಿಸ್ಕೊಂಡ್ಬಂದಿದ್ದು ಕೈ ಕಾಲ್ಗೆ ಕಳ್ಳರ ರೀತಿ. ಅವ್ರಿಗೆಲ್ಲ ಎಷ್ಟು ನೋವಾಗಿರ್ಬೇಕು, ಎಷ್ಟು ಸಂಕಟ ಅನುಭವಿಸಿರ್ಬೋದು. ಹಾಗಾದ್ರೆ ಅವ್ರು ಹೋಗಿ ಅಂತ ಹೇಳಿದ್ರೆ ಯಾರು ಅವ್ರನ್ನ ಅಮೆರಿಕಕ್ಕೆ ಅಂತ ಹೇಳಿ ಭಾರತದ ಸರ್ಕಾರ, ಅದರಲ್ಲೂ ಇವರು ಹೆಚ್ಚು ಜನ ಡಂಕಿ ರೂಟಲ್ಲಿ ಹೋಗೋರು ಯಾರಂದ್ರೆ Gujarat. Gujarat model, Gujarat model, Gujarat model ಅಂತಂದ್ರೆ ಯಾವುದು ಅಂತಂದ್ರೆ ಇದೆ, ಡಂಕಿ ಮಾರ್ಗದ ಮೂಲಕ ಅಮೆರಿಕಕ್ಕೆ ಬೇರೆ ದೇಶಗಳಿಗೆ ಕಳಿಸೋದು. ನಿಮ್ಗೆಲ್ಲ ಗೊತ್ತಿರ್ಬೇಕು, ರಷ್ಯಾ ದೇಶದಲ್ಲಿ ಇವರು ರಷ್ಯಾ ದೇಶದಲ್ಲಿ ಭಾರತೀಯರನ್ನ ಕಳಿಸಿದ್ದಾರೆ, ಹಾಗೆ ಇಸ್ರೇಲ್ ದೇಶಕ್ಕೂ ಕಳಿಸಿದ್ದಾರೆ. ಆ ದೇಶದಲ್ಲಿ ಆ ಸ್ಥಿತಿ ಏನಾಗಿದೆ, ಅವ್ರಿಗೆ ಸಂಬಳ ಸಿಗ್ತಾ ಇದೆಯಾ, ಅವ್ರ ಗತಿ ಏನಾಗಿದೆ, ಅವ್ರು ಏನಾಗಿದ್ದಾರೆ, ಯಾವ ಮಾಹಿತಿನೂ ಇಲ್ಲ. ಸೊ ಇಂಥ ಸಾಕಷ್ಟು ಘಟನೆಗಳು ನಾವು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಇದ್ರ ಸಂಬಂಧಪಟ್ಟಂಗೆ ಇಲ್ಲಿ ರಾಜಕಾರಣ ಅಂತ ಅನ್ಸೋದು ಕೂಡ, ರಾಜಕಾರಣ ಮಾಡಬಾರ್ದು ಅಂತ ಅನ್ಸೋದು ಕೂಡ ಕಾಂಗ್ರೆಸ್ ಇಲ್ಲಿ ಒಂದು ಟ್ವೀಟ್ ಅನ್ನು ಮಾಡಿದೆ. ಪವನ್ ಖೇರಾ ಅವ್ರು ಹೇಳ್ತಾರೆ, ನಾನು ಹೇಳ್ದಾಗೆ ಹೇಳ್ತಾ ಇದ್ದಾರೆ ಏನು ಅಂತಂದ್ರೆ, ಇಂಡಿಯನ್ಸ್ಗೆ ಏನು ಒಂದು ಕೋಳ ಹಾಕಿ ಕರ್ಕೊಬಂದು ಅವಮಾನ ಮಾಡಿ ಕರ್ಕೊಂಬರ್ತಾ ಇರೋದು, ನಮ್ ಜಾಗದಲ್ಲಿ ಅಮೆರಿಕದ ಯುದ್ಧ ವಿಮಾನ ಇಳಿಸಿರೋದು ಅತ್ಯಂತ ನೋವುದಾಯಕ ಅಂತ ಹೇಳ್ತಾರೆ. ಇನ್ನೊಂದು ಘಟನೆಯನ್ನು ನೆನಪಿಸ್ತಾರೆ. 2013ರಲ್ಲಿ ಇಂಡಿಯನ್ ಡಿಪ್ಲೊಮ್ಯಾಟ್ ದೇವಯಾನಿ ಖೋಬ್ರಗಡೆ ಅನ್ನೋರು, ದೇವಯಾನಿ ಅವರು handcuffed and strip searched in America. ನಿಮ್ಗೆ ನೆನಪಿರ್ಬೋದು ಘಟನೆ ನಿಮ್ಗೆ ಎಲ್ಲರಿಗೂ. ಇಂಡಿಯನ್ ಡಿಪ್ಲೊಮ್ಯಾಟ್ ದೇವಯಾನಿ ಖೋಬ್ರಗಡೆ ಅವ್ರಿಗೆ ಕೈಗೆ ಕೋಳ ಹಾಕಿ ಅವರನ್ನ ಸ್ಟ್ರಿಪ್ ಮಾಡಿದ್ರು, ಬತ್ಲು ಮಾಡಿ ಅವ್ರನ್ನ ತಪಾಸಣೆ ಮಾಡಿದ್ರು ಅಮೆರಿಕಾದಲ್ಲಿ. ಆಗೇನಾಯ್ತು? ಇದು ಒಬ್ಬ ಮಹಿಳೆ. ಆಗೇನಾಯ್ತು? Foreign Secretary Sujata Singh registered a strong protest with US Ambassador Nancy Powell. Nancy Powell ತಮ್ಮ ಪ್ರತಿರೋಧವನ್ನು ವ್ಯಕ್ತಪಡಿಸಿದರು. ಅಲ್ಲ, ನಾವು ನಮ್ಮ ದೇಶದ ನಾಗರಿಕರನ್ನ ನಾವು ರಕ್ಷಣೆ ಮಾಡಲಿಲ್ಲ ಅಂದ್ರೆ, ನಮ್ಮ ದೇಶದ ನಾಗರಿಕರಿಗೆ ಆದ ಅವಮಾನವನ್ನ ನಾವು ಪ್ರಶ್ನೆ ಮಾಡಲಿಲ್ಲ ಅಂತಂದ್ರೆ, ನಮ್ಮ ದೇಶದೊಳಗೆ ಅಮೆರಿಕದ ಯುದ್ಧ ವಿಮಾನ ಬಿಟ್ಕೋತೀವಿ ಅಂತಂದ್ರೆ, ನಾವೆಂತ ದೇಶದ್ರೋಹಿಗಳು ನಾವೆಲ್ಲ, ನಾವೆಂತ ದೇಶದ್ರೋಹಿಗಳು. USA UPA ಸಂದರ್ಭದಲ್ಲಿ ನ್ಯಾನ್ಸಿ ಪೌಲ್ ಪ್ರಶ್ನೆ ಮಾಡ್ತಾರೆ. UPA government ಅವಾಗ ತಿರುಗೇಟ್ ಕೊಟ್ಟಿರುತ್ತೆ. Like Meera Kumar, Sushil Kumar Shinde, Rahul Gandhi refuse to meet US Congressional delegation, George Holding ಮತ್ತೆ Pete Olson, David Skavek, Rob Woodland, Madeleine Bradlow, that ಈ ಟೀಮ್ಗೆ ಅವರು ಇಂಡಿಯಾಗೆ ಬಂದಿರ್ತಾರೆ. ಅವ್ರನ್ನ ಭೇಟಿ ಮಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ನೀವು ಈ ರೀತಿ ಅವಮಾನ ಮಾಡಿದ್ರೆ ನಮ್ಮ ಅಧಿಕಾರಿಗೆ, ನಾವು ನಿಮ್ಮನ್ನು ಭೇಟಿ ಮಾಡಲ್ಲ. ಮತ್ತೆ ಇನ್ನೊಂದು, ಡಾಕ್ಟರ್ ಮನಮೋಹನ್ ಸಿಂಗ್ Prime Minister termed the US action deplorable government. ಏನು ವಲಸಿಗರನ್ನ ಕಳಿಸ್ತೀವಿ ಅಂದಾಗ ಅದನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ, ನಾವು ಕಳಿಸೋಕ್ಕಾಗಲ್ಲ, ನಾವು ರಿಸೀವ್ ಮಾಡಲ್ಲ, ನಾವು ನೀವು ಫಸ್ಟ್ ಪ್ರೂವ್ ಮಾಡಿ ಅವರನ್ನ ಅಂತ ಹೇಳಿ ಹೇಳ್ತಾರೆ. India withdrew several perks given to the US embassy. ತಕ್ಷಣವೇ ಏನೇನು US ಎಂಬಸಿಗೆ ಏನೇನು ಸೌಲಭ್ಯಗಳನ್ನು ಕೊಟ್ಟಿದ್ರೋ ಆ ಸೌಲಭ್ಯಗಳನ್ನ ಭಾರತ ಸರ್ಕಾರ ರದ್ದು ಮಾಡುತ್ತೆ. Including imports of food and alcohol, concessional rates by embassy staff. ಏನು ರಿಯಾಯಿತಿ ಇರುತ್ತಲ್ಲ ಅವ್ರಿಗೆಲ್ಲ ಒಂದು ಫುಡ್ಡು, ಲಿಕ್ಕರ್ ಇವೆಲ್ಲವನ್ನು ಕೊಡ್ತಾರೆ, ಎಲ್ಲವನ್ನು ಕೂಡ ಬಂದ್ ಮಾಡಿಸ್ತಾರೆ. Income tax department started investigating the American Embassy School. American Embassy School ಇದೆ, ಅದನ್ನ ಇನ್ಕಮ್ ಟ್ಯಾಕ್ಸ್ ಅದನ್ನ ಇನ್ವೆಸ್ಟಿಗೇಟ್ ಮಾಡ್ತಾರೆ. So John Kerry expressed regrets at the treatment given to the Devyani Khobragade. US administration called off Foreign Secretary Sujata Singh to convey the regrets of the US. ತಕ್ಷಣವೇ ಅವರು ಸಭೆ ಕರೆದು ಕ್ಷಮಾಪಣೆ ಕೇಳಿ, ಅವರನ್ನು ಕೂಡ ಕ್ಷಮಾಪಣೆ ಕೇಳಿ ತಮ್ಮ ತಪ್ಪನ್ನು ಒಪ್ಕೊತಾರೆ. ಇದಲ್ವಾ ಸರ್ಕಾರ? ಇದಲ್ವಾ ಒಂದು ನಾಯಕರು ನಡ್ಕೊಳ್ಳೋ ರೀತಿ? ಇವು ಇನ್ನೂ 7.5 ಲಕ್ಷ ಜನ ಈ ರೀತಿ ಬರ್ಬೇಕಾಗತ್ತೆ ಭಾರತಕ್ಕೆ. ಅವ್ರು ಹೋಗಿದ್ ಯಾಕೆ ಅಂದ್ರೆ, ನಾನು ಆಗ್ಲೇ ಹೇಳಿದಾಗ ಅವ್ರಿಗೆ ಇಲ್ಲಿ ಏನೂ ಅವಕಾಶ ಇರಲಿಲ್ಲ, ಹೋಗಿದ್ರು. ಈಗ ಮತ್ತೆ ಅವ್ರು ಬಂದಾಗ ಅವ್ರ ಗತಿ ಏನು? ಅವರೆಲ್ಲ ದಾಖಲಾತಿ ಆಗುತ್ತಾ? ಇದೇ ಕೆಲಸವನ್ನ ಇವತ್ತು ಮಾಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ಹಿಮಾಚಲ್ ಪ್ರದೇಶದಲ್ಲಿ, ಏಯ್ ನಿನ್ನೂ ನೀವು ವಲಸಿಗರನ್ನ ಯಾಕೆ ಕಳಿಸಿಲ್ಲ, ಏನು ಮುಹೂರ್ತ ಹುಡುಕ್ತಾ ಇದೀರ ಅಂತ ಹೇಳ್ತಾ ಇದೆ. ಸೊ ಇನ್ನು ಅಂದ್ರೆ ಕೊನೆಗೆ ಇದು ಯಾವುದೋ ಮೂರನೇ ವಿಶ್ವಯುದ್ಧಕ್ಕೆ ಇಡೀ ವೇದಿಕೆ ರೆಡಿ ಆಗ್ತದೆ. ಆಗ ಇಡೀ ವಿಶ್ವದ ಸಮಸ್ಯೆ ಏನು ಅಂದ್ರೆ ವಲಸಿಗರು, ಅಕ್ರಮ ವಲಸಿಗರು. ಯಾವ್ಯಾವ ದೇಶದಲ್ಲಿ ಯಾರ್ಯಾರು ವಲಸೆ ಮಾಡ್ತಾ ಇದ್ದಾರೆ, ವಲಸೆ ಮಾಡಿ ವಾಸ ಮಾಡ್ತಾ ಇದ್ದಾರೆ, ಅಲ್ಲಿಯ ಮೂಲ ನಿವಾಸಿಗಳು ಅವರನ್ನ ಹೇಗೆ ಒದ್ದೋಡಿಸ್ತಾರೆ, ಅವರು ಆ ದೇಶಕ್ಕೂ ಸಲ್ಲದ, ಈ ದೇಶಕ್ಕೂ ಸಲ್ಲದ, ಅಲ್ಲಿಯೂ ಇರದೆ, ಅಲ್ಲಿಯೂ ಇರಲಾಗದೆ, ಇಲ್ಲಿಯೂ ಇರಲಾಗದೆ ಒದ್ದಾಡುತ್ತ ತ್ರಿಶಂಕು ನಾಗರಿಕರಾಗ್ತಾರೆ. ಸೊ ಈ ಅಕ್ರಮ ವಲಸಿಗರಿಗೆ ಒಂದು ದೇಶ ಮಾಡ್ಕೊಡ್ಬೇಕಾ ಆದಂತ ಸ್ಥಿತಿ ಬಂದ್ಬಿಡುತ್ತಾ ಅಂತ ಹೇಳಿ ಆತಂಕ ಆಗಿದೆ. ನಿನ್ನೆ ನಿತಿನ್ ಗಡ್ಕರಿ, ಸಾರಿಗೆ ಸಚಿವ, ಪಾರ್ಲಿಮೆಂಟ್ ಅಲ್ಲಿ ಮಾತಾಡಕ್ ಮುಂಚೆ ಒಂದು ಕಾರ್ಯಕ್ರಮದಲ್ಲಿ ಹೋಗಿ ಮಾತಾಡಿದರೆ, ಹಳ್ಳಿಗಳಲ್ಲಿ ಸೌಲಭ್ಯ ಇಲ್ಲದೆ, ಕನೆಕ್ಟಿವಿಟಿ ಇಲ್ಲದೆ, ಸಂಪರ್ಕ ಸಾಧನಗಳಿಲ್ಲದೆ, ಉದ್ಯೋಗ ಅವಕಾಶ ಇಲ್ಲದೆ ಜನ ನಗರ ಪ್ರದೇಶಗಳಿಗೆ ವಲಸೆ ಬರ್ತಾ ಇದ್ದಾರೆ. ಇದನ್ನು ತಪ್ಪಿಸ್ಬೇಕು ಅಂತಂದ್ರೆ ನಾವು ಗ್ರಾಮಗಳಲ್ಲೇ ಸೌಲಭ್ಯ ಕೊಡಬೇಕು, ಇಲ್ಲ ನಗರ ಪ್ರದೇಶಗಳ ವ್ಯಾಪ್ತಿಯನ್ನ, ಅದರ ಶಕ್ತಿಯನ್ನ ವೃದ್ಧಿಸ್ಕೋಬೇಕು ಅಂತ. ಭಾರತದಲ್ಲೇ ಜನ ಬೆಂಗಳೂರು, ಮುಂಬೈ, ಕೋಲ್ಕತ್ತಾ ಹೀಗೆ ಮೈನ್ ಮೈನ್ ಸಿಟಿಗಳಿಗೆ ವಲಸೆ ಬರ್ತಾ ಇದ್ದಾರೆ. ಆ ವಲಸೆ ಬರೋ ಕಾರಣ ಉದ್ಯೋಗ, ಹಣ. ಸೊ ಇವೆರಡೂ ತಾವಿದ್ದ ಸ್ಥಳದಲ್ಲೇ ಅಲ್ಲಿ ಉತ್ಪಾದನೆ ಆಗುತ್ತೆ ಅಂತಂದ್ರೆ ಯಾರು ತಮ್ಮ ಇರೋ ಜಾಗವನ್ನು ಬಿಟ್ಟು ಬರಲ್ಲ.
ಸೊ ಈ ವಲಸಿಗ ಸಮಸ್ಯೆಯನ್ನ, ಇದೊಂದು ಸಮಸ್ಯೆಯನ್ನ ಸಮಸ್ಯೆಯಾಗೇ ನೋಡ್ತಾ ಇಲ್ಲ ಬಿಜೆಪಿ ಸರ್ಕಾರ. ಕುಂಭಮೇಳ ಮಾಡ್ತಾ ಇದೆ, 4,000ಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ. ಆ ಅಂಕಿ ಅಂಶಗಳನ್ನ ಮುಚ್ಚಿಡೋಕೆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಆದ್ರೂ ಕೆಲವು ಸತ್ಯಗಳು ಆಚೆ ಬರ್ತಾ ಇರ್ತವೆ. ಸೊ ಇಷ್ಟೆಲ್ಲ ಸತ್ಯಗಳು ಆಚೆ ಬಂದ್ರೂ ಕೂಡ ನಿಜವಾದ ಒಂದು ಮಾಹಿತಿಯನ್ನ ಅಲ್ಲಿ ಕೊಡದೆ ಮುಚ್ಚಿಡ್ಲಾಗ್ತಾ ಇದೆ. ಇದೊಂಥರ ಎಲ್ಲವನ್ನು ಮುಚ್ಚಿಡೋ ಸರ್ಕಾರ. ಇನ್ಕಮ್ ಟ್ಯಾಕ್ಸ್ 12 ಲಕ್ಷವರೆಗೆ ಅಂತ ಹೇಳ್ತಾರೆ, ಫ್ರೀ ಅಂತ ಹೇಳ್ತಾರೆ. ಆದ್ರೆ ಅದು ಸುಳ್ಳು, ಅದು ಸಾಧ್ಯವೇ ಇಲ್ಲ. ಓಲ್ಡ್ ರೆಜಿಮ್ನ ತೆಗೆದಾಕ್ತಾರೆ. ನಿಮ್ಗೆ ಎಲ್ಲ ಫೆಸಿಲಿಟಿಗಳನ್ನ ಅಲ್ಲಿ ಇದ್ದಕ್ಕಂಥ ಟ್ಯಾಕ್ಸ್ ರಿಡಕ್ಷನ್ ಎಲ್ಲ ತೆಗೆದಾಕಿ ನೀವು ಖರ್ಚು ಮಾಡಬೇಕು, ದುಡ್ಡು ಉಳಿಸ್ಕೋಬಾರ್ದು, ಆ ಮಟ್ಟಕ್ಕೆ ತಂದಿಡ್ತಾರೆ. ನೋಡಿ, ಎಲ್ಲ ಇವತ್ತು ಡೆಲ್ಲಿ ಎಲೆಕ್ಷನ್ ಆಗಿದೆ, ಡೆಲ್ಲಿ ಎಲೆಕ್ಷನ್ ಆಗ್ಲಿ ಅಂತ ಕಾಯ್ತಿದ್ರು. ನೆಕ್ಸ್ಟ್ ವೀಕ್ ನಿಮ್ಗೆ ಟ್ಯಾಕ್ಸ್ ನ ಹೊಸ ನೀತಿ ಬಿಡ್ತಾರೆ, ಆಗ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಸಿನಿಮಾ. ಈಗ ಇದು ಬರೀ ಟ್ರೇಲರ್ ಅಷ್ಟೇ, ಸಿನಿಮಾ ನಿಮ್ಗೆ ಆಗ ಗೊತ್ತಾಗುತ್ತೆ ಅವರು ಯಾವ ಮಟ್ಟಕ್ಕೆ ಜನರನ್ನ ರಕ್ತ ಕುಡಿತಾರೆ ಅಂತೇಳಿ. ರಕ್ತ ಕುಡಿತಾರೆ, ಟ್ಯಾಕ್ಸ್ ಟೆರರಿಸಂ ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಇದು ಸದ್ಯಕ್ಕೆ ಈ ಅಂದ್ರೆ ವಲಸಿಗರನ್ನ ಈ ರೀತಿ ನಡ್ಸ್ಕೊಂಡಿದ್ದು, ಇದನ್ನ ಪ್ರಶ್ನೆ ಮಾಡ್ಲಕ್ಕ ನಿರ್ವೀರ್ಯ ಸರ್ಕಾರ, ನಿರ್ವೀರ್ಯ ಪ್ರಧಾನಿ, ನಿರ್ವೀರ್ಯ ಮಂತ್ರಿಮಂಡಲ ಮತ್ತು ಅಮೆರಿಕವನ್ನ ಪ್ರಶ್ನೆ ಮಾಡದ, ಅಮೆರಿಕಕ್ಕೆ ತಿರುಗೇಟ್ ಕೊಡದಂತಹ ಸ್ಥಿತಿಗೆ ನಾವು ಬಂದ್ಬಿಟ್ಟಿದೀವ. ನಮ್ಮ ಆರ್ಥಿಕ ಸ್ಥಿತಿ, ನಮ್ಮ ಸಂಪತ್ತು, ನಮ್ಮ ಸ್ಕಿಲ್ ಡೆವಲಪ್ಮೆಂಟ್, ನಮ್ಮ ರಿಸೋರ್ಸ್ ಅಷ್ಟರ ಮಟ್ಟಿಗೆ ನಾವು ವೀಕ್ ಆಗ್ಬಿಟ್ಟಿದ್ದೀವಿ. ಅವ್ರು ಹೇಳಿದಕ್ಕೆಲ್ಲ ನಾವು ತಲೆ ಬಗ್ಸಿ ಜಿ ಹುಜೂರ್ ಅಂತ ಹೇಳಿ ಗುಲಾಮರ ರೀತಿ ಸೇವೆ ಮಾಡ್ಬೇಕಾ? ಅಲ್ಲಿಗೆ ಬಂದ್ಬಿಡ್ತಾ ನಮ್ಮ ದೇಶ? ಈ ಪ್ರಶ್ನೆಗಳು ಕಾಡ್ತಾ ಇದಾವೆ. ನಿಮ್ಗೂ ಕಾಡ್ತಾ ಇದೆಯಾ? ದಯವಿಟ್ಟು ಕಮೆಂಟ್ ಮಾಡಿ. ನಾಳೆ ಮತ್ತೆ ಇದೇ ಸಮಯಕ್ಕೆ ಇನ್ನೊಂದು ವಿಶೇಷ ವಿಡಿಯೋನ ಬರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ. ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.